ಏ ಜಲ್ಜಾ, ನನ್ನ ಸೊಸೆ ನೋಡಿ ಹೆಂಗವಳೆ ಹೆಂಗವಳು ನೋಡಿ, ಎಷ್ಟು ಲಕ್ಷಣವಾಗವಳೆ. ಹೋಗಿ ಆರತಿ ಎತ್ಕೊಂಬೋಗೆ. ಆ ಬೆಳ್ಳಿ ತಟ್ಟೆನೂ ಬೆಳ್ಳಿ ಕಳ್ಸಂಬ, ಬೆಳ್ಳಿ ದೀಪಂತಿಗಳು ಎತ್ಕೊಂಡು ಅದ್ರಾಗ ಇಕ್ಕೊಂಬ ಆರತಿ. ಹೋಗು, ಬೆಳ್ಳಿ ತಟ್ಟೆಗೆ ಎತ್ಕೊಂಬ ಹೋಗು.
ನಾನು ಹೋಗಲ್ಲ, ನನಗೆ ಬೇಕಾಗಿಲ್ಲ ಈ ಸೊಸೆ. ಏ ಧನು, ಯಾರೋ ಇವಳು? ಯಾರು ಇವಳಂತ?
ಅಮ್ಮ, ಅಪ್ಪನ ದುಡ್ಡು ದುಡ್ಡು ಅಂತಾನಲ್ಲ, ಅದಕ್ಕೆ ನಾನು ದೊಡ್ಡ ಶ್ರೀಮಂತರನ್ನೇ ಮದುವೆ ಆಗ್ಬಿಟ್ಟೆ. ಇವರೇ ನನ್ನ ಬಿಸ್ನೆಸ್ಗೆಲ್ಲ ಹೆಲ್ಪ್ ಮಾಡ್ತಾರಂತೆ. ನಾನು ಬೆಂಗಳೂರಲ್ಲಿ ಒಂದು ದೊಡ್ಡ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಹೆಲ್ಪ್ ಮಾಡ್ತಾರಂತೆ ಇವರು. ಅದಕ್ಕೆ ನಾನು ಮದುವೆ ಆಗ್ಬಿಟ್ಟು ಬಂದೆ. ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಮಾಡಿದ್ಯಾ ಬಿಡಪ್ಪ. ಏಯ್ ಹೋಗೆ, ಫಸ್ಟು ಸೊಸೆನ ಆರತಿ ಮಾಡಿ ಒಳಗೆ ಕರ್ಕಳೆ.
ಬೇಕಾದ್ರೆ ನೀನೇ ಆರತಿ ಮಾಡಿ ಒಳಕರ್ಕ, ನನ್ಗೇನು ಗಾಚಾರ? ನಾನು ಆರತಿನೂ ಮಾಡಲ್ಲ, ಯಾವುದೂ ಮಾಡಲ್ಲ.
ಇರಮ್ಮ ಇರಮ್ಮ, ನಾನೇ ಆರತಿ ಎತ್ಕೊಂಬತ್ತೀನಿ ಇರಮ್ಮ, ಅವಳು ಹೇಳ್ದ ಮಾತು ಕೇಳಲ್ಲ. ನಿಮ್ಮ ಮತ್ತೆ ಹಂಗೆ ನೀನೇನು ಬೇಜಾರು ಮಾಡ್ಕೊಂಬೇಡಮ್ಮ ಮುನ್ಸ್ಕ. ಬಮ್ಮ ಬಮ್ಮ, ಒಳಗೆ ಬಮ್ಮ, ಬ್ಯಾಗ್ ಎತ್ಕೊಂಡು, ಬ್ಯಾಗು ಹುಷಾರಾಗಿ ಎತ್ಕೊಂಬಮ್ಮ.
ಮಾವ ತಗೊಳ್ಳಿ ಮಾವ ದುಡ್ಡು.
ಇದೇನಮ್ಮ ಇಷ್ಟೊಂದು ದುಡ್ಡು?
ಇಷ್ಟೇ ಅಲ್ಲ ಮಾವ, ಇನ್ನೂ ಇದೆ, ಕೊಡ್ತೀನಿ ತಗೊಳ್ಳಿ ಮಾವ. ನಿಮಗೆ ದುಡ್ಡಂದ್ರೆ ತುಂಬ ಇಷ್ಟ ಅಂತ ಧನು ಹೇಳ್ದ, ಅದಕ್ಕೆ ತಂದಿದ್ದೀನಿ ಮಾವ ನಿಮಗೋಸ್ಕರ. ಮಾವ ಇನ್ನೂ ಬೇಕಂದ್ರೆ ತುಂಬ ದುಡ್ಡಿದೆ ನಮ್ಮ ಹತ್ರ, ಬೇಕಂದ್ರೆ ಕೇಳಿ ಮಾವ. ಇವಾಗ ಇದು 10 ಲಕ್ಷ ದುಡ್ಡಿದೆ.
ಹ್ಞೂ, ಬೇಕಂದ್ರೆ ಕೇಳ್ತೀನಮ್ಮ, ಕೇಳ್ತೀನಿ. ಹೋಗಮ್ಮ, ಹೋಗು ಹೋಗು, ಎಷ್ಟೊತ್ತಂತ ನಿಂತ್ಕೊಂಡಿರ್ತೀಯ, ಹೋಗು ಹೋಗು. ಇದೇನೋ ಕರ್ಕೊಂಡೋಗ, ಕರ್ಕೊಂಡೋಗು ಸೊಸೆನ, ಹೋಗು ಕರ್ಕೊಂಡೋಗು. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟೊಂದು ದುಡ್ಡು! ಓಹೋ, ಏನು ನನ್ನ ಮಗನ ಚಿನ್ನದ ಗಣಿನೇ ಮದುವೆ ಮಾಡ್ಕೊಂಬಂದ್ಬಿಟ್ಟವನೇ. ಅಯ್ಯೋಯ್ಯೋ, ಎಷ್ಟೊಂದು ದುಡ್ಡು, 10 ಲಕ್ಷ ದುಡ್ಡಂತೆ. ಇದನ್ನೆಲ್ಲ ಬಡ್ಡಿ ಕೊಟ್ಬಿಟ್ಟು ಅಬ್ಬಾಬಾಬಾಬಾ, ನಾನೇ ಈ ಊರಿಗೆ ಶ್ರೀಮಂತನು. ಇದನ್ನೆಲ್ಲ ಬಡ್ಡಿ ಕೊಟ್ಟು ಇದ್ರ ಡಬಲ್ ವಸೂಲಾಗ್ತೀನಿ ನೋಡ್ತಾ ಇರಿ. ಅದು ಯಾವ ನಿನ್ನ ಮಗಳನ್ನ ಮದುವೆ ಮಾಡ್ಕೊಂಡಿದ್ರೆ ಏನು ಬರ್ತಾಯಿತ್ತು ನಂಗೆ? 5 ಲಕ್ಷ ಬರ್ತಾಯಿತ್ತು. ಏನು ಅದರಿಂದ ಏನಾಗ್ತೈತೆ? ಹಾಂ, ಅದು ಯಾವ ಮುಂದೆ ದೊಡ್ಡಳಿನೋ ಎಷ್ಟು ಮೆರಿತಾನೆ. ಇವಾಗ ಅವ್ರಿಗೆಲ್ಲ ಮಾಡ್ತೀನಿ ನೋಡ್ತಾ ಇರ್ರಿ ಹಂಗೆ. ನನ್ನ ಮಗನ ಎಂಥ ಕೆಲಸ ಮಾಡೋರು ನೋಡು. ಆ ಬ್ಯಾಗಿಗೆ ಇನ್ನದಿಷ್ಟು ದುಡ್ಡೈತೋ ಏನೋ. ಹಾಂ, ದುಡ್ಡು ದುಡ್ಡು, ಲಕ್ಷ್ಮಿ ಮಹಾಲಕ್ಷ್ಮಿ, ನಮ್ಮ ಮನೆ ಬಿಟ್ಟು ಆಚೆಗೆ ಹೋಗ್ಬೇಡಮ್ಮ, ನಮ್ಮ ಮನೆಗೆ ಇರಮ್ಮ. ಏ ಜಲ್ಜಾ, ಜಲ್ಜಾ.
ಏನು ನಾಯಿ ಬಡ್ಕೊಂತ ಇದೆಯಾ? ಏನು ಬಂದಿರೋದು ನಿಂಕ? ಬರ್ಬಾರ್ದು, ಹೊತ್ಕೊಂಡು ಹೋಗೋದಾ? ಸಾಯ್ತಾ ಇದೆಯಾ?
ಲೈ, ಯಾಕೆ ಮಾತು ಮರ್ಯಾದೆ ಮರ್ಯಾದೆ, ಗಂಡು ಅನ್ನೋ ಮರ್ಯಾದೆ ಇರಲಿ. ಏನು ಹಿಂಗೆ ಮಾತಾಡ್ತಾ ಇದೀಯಾ?
ನಾನು ಹಂಗೆ ಮಾತಾಡೋದು. ಏನು ಕೂಗಿದ್ದಂತ ಹೇಳು, ಹೇಳು ಸಾಯಿ, ನಾನು ಹೋಗ್ಬೇಕು, ನನ್ನ ಕೆಲಸ ಐತೆ.
ಏ ಜಲ್ಜಾ ನೋಡೇ, ಎಷ್ಟೊಂದು ದುಡ್ಡು ತಂದಳು ನಮ್ಮ ಸೊಸೆ. ಅಯ್ಯಯ್ಯೋ, ನನಗೆ ನೋಡ್ತಾ ಇದ್ರೆ ಖುಷಿ ಆಗ್ತೈತೆ. ಎತ್ಕೊಳ್ಳಿ ಎತ್ಕೊಳ್ಳಿ, ಎಲ್ಲ ಬೀರುವಾಗ ಜೋಡ್ಸೋಣ. ಎತ್ಕೊಳ್ಳಿ ಎತ್ಕೊಳ್ಳಿ.
ನನಗೆ ಬೇಕಾಗಿಲ್ಲ ಈ ದುಡ್ಡು. ಯಾರಿಗೆ ಬೇಕು ಈ ದುಡ್ಡು? ಅವಳು ಹುಟ್ಟು ನೋಡಿದ್ಯಾ? ನೋಡಿದ್ಯಾ ಅವಳು ಹುಟ್ಟು ಹೆಂಗೈತೆ ಅಂತ? ನಿಂಕ ದುಡ್ಡೊಂದು ಇದ್ಬಿಟ್ರೆ ಸಾಕು, ಸ್ನಾನ ಮಾಡ್ಕೊ ಕೂತ್ಕೊಂಡು ದುಡ್ಡಾಗೆ ಅದನ್ನೇ ತಿನ್ನು ಒಟ್ಟಿಗೆ.
ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ, ಇವಳಿಗೇನು ಗೊತ್ತು ದುಡ್ಡಿನ ಬೆಲೆ. ಹೋಗಿಲ್ಲ ಹೋಗೆ.
ಮಾವ ದುಡ್ಡು ಇನ್ನೂ ಬೇಕಂತಂದ್ರೆ ಹೇಳಿ, ನಮ್ಮಮ್ಮಗೆ ಒಂದು ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಎಷ್ಟು ಬೇಕೋ ದುಡ್ಡು ತಂದ್ಕೊಡ್ತಾರೆ. ನೀವು ದುಡ್ಡಿನ ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ ಮಾವ.
ಹ್ಞೂ ಆಯ್ತಮ್ಮ, ಆಯ್ತಾಯ್ತು. ಬೇಕಾದಾಗ ಹೇಳ್ತೀನಿ ಹೇಳಮ್ಮ. ಈ ಸದ್ಯಕ್ಕೆ ನೀನು ಇವಾಗ 20 ಲಕ್ಷ ಕೊಟ್ಟಿದ್ಯಲ್ಲ, ಸಾಕು ಸಾಕು. ಆಮೇಲೆ ಬೇಕಾದರೆ ನಿಂಗೆ ಹೇಳ್ತೀನಿ.
ಹಾಂ ಸರಿ ಮಾವ, ಆಯಿತು.
ಹೋಗಮ್ಮ, ಹೋಗು ಹೋಗು, ಕಾಲುಗಳು ಹೋಗು, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಗಮ್ಮ.
ಮಾವ ನಮ್ಮ ರೂಮಲ್ಲಿ AC ಇಲ್ಲ, ಏನೂ ಇಲ್ಲ.
ಹಾಕ್ಸ್ಕೊಡ್ತೀನಿ ಹೋಗಮ್ಮ, AC ಹಾಕ್ಸ್ಕೊಡ್ತೀನಿ ಹೋಗು. ಏನು 20,000 ಕೊಟ್ಟರೆ ಒಳ್ಳೆ ACನೇ ಬರ್ತೈತೆ. AC ತಾನೇ, ನಾನು ಹಾಕ್ಸ್ಕೊಡ್ತೀನಿ ಹೋಗಿ, ನೀನೇನು ಚಿಂತೆ ಮಾಡಬೇಡ.
ಸರಿ ಮಾವ ಆಯಿತು. ನನಗೆ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ಮತ್ತು ರಾತ್ರಿ ಒಂದೊಂದು ದಿವಸ ಊಟ ಮಾಡ್ತೀನಿ, ಒಂದೊಂದು ದಿವಸ ಟಿಫನ್ ಮಾಡ್ತೀನಿ. ಎಲ್ಲ ನನಗೆ ಕರೆಕ್ಟಾಗಿ ಇರಬೇಕು ಮವ.
ನಿಮ್ಮ ಅತ್ತೆ ರುಚಿ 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 ರುಚಿಯಾಗಿ ಮಾಡಾಕ್ತಾಳಮ್ಮ. ಅವಳ ಕೈಯಾಗಿಂದ ಊಟ ಒಂದು ಸಾರಿ ತಿಂದು ನೋಡಿ ನೀನು, ಇನ್ನೂ ಬೇಕು ಇನ್ನೂ ಬೇಕಂತೀಯ, ಅಷ್ಟು ಚೆನ್ನಾಗಿ ಮಾಡ್ತಾಳೆ ಅವಳ ಅಡುಗೆ. ನೀನು ಊಟಕ್ಕೇನು ಯೋಚನೆ ಮಾಡಬೇಡ.
ನನಗೆ ಮನೆ ಊಟ ಜಾಸ್ತಿ ಸೇರಲ್ಲ ಮವ, ಹೊರಗಡೆ ತಿಂದೆ ನನಗೆ ತುಂಬ ಅಭ್ಯಾಸ.
ಸರಿನಮ್ಮ, ಏನು ದಿನಕ್ಕೊಂದು 100 ರೂಪಾಯಿ ತಿಂತೀಯಾ? ತಿನ್ನು, ಪರವಾಗಿಲ್ಲ. ಏನು ಬೇಕೋ ಅದೆಲ್ಲ ತರ್ಸ್ಕೊಂಡು ತಿನ್ನು, ನಂದೇನು ಅಭ್ಯಂತರ ಇಲ್ಲಮ್ಮ.
ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ತಿಂಗಳಿಗೆ ಒಂದು ಸರಿ ಪಾರ್ಟಿ ಎಲ್ಲ ಮಾಡ್ತೀರಿ ಮವ. ಪಾರ್ಟಿಯಲ್ಲಿ ಡ್ರಿಂಕ್ಸು ಮತ್ತು ನಾನ್ ವೆಜ್ಜು ಅದೆಲ್ಲ ಇರುತ್ತೆ ಮವ.
ಅಯ್ಯೋ, ಅದಕ್ಕೇನಂತ ಹೇಳಮ್ಮ, ನಮ್ಮೂರು ಬಾರಾಗ ತಂದ್ಕೊಡ್ತೀನಿ. ಬಾಟ್ಲುಗಳು ಎಲ್ಲ ಸಿಗ್ತಾವೆ ನಮ್ಮೂರಾಗ. ಏನು ಸಿಕ್ಕಲ್ಲ ಹೇಳು, ಎಲ್ಲ ಸಿಗ್ತಾವೆ ನಮ್ಮೂರಾಗ. ಹಂಗೆ ಅಲ್ಲೇ ಮಿಲ್ಟ್ರಿ ಹೋಟ್ಲದೆ ವೆಂಕಟಪ್ಪನವ್ರದ್ದು, ಆ ಮಿಲ್ಟ್ರಿ ಹೋಟ್ಲಾಗ ಸಾಯಂಕಾಲ ಹೊತ್ತು ಹೋಗ್ಬಿಟ್ರೆ ಮಿಕ್ಕೋಗಿರೋ ತಕ್ಕೋಗಿರೋದೆಲ್ಲ ಕೊಡ್ತಾರೆ. ನೀವು ಸಾಯಂಕಾಲ ಹೊತ್ತಲೆ ತಾನೇ ಪಾರ್ಟಿ ಮಾಡೋದು, ಎಲ್ಲ ತಕೊಂಬಂದು ಕೊಡ್ತೀನಿ.
ಅಯ್ಯೋ ಮಾವ, ಆ ಥರ ಡ್ರಿಂಕ್ಸ್ ಎಲ್ಲ ನಾವು ತಗೊಳ್ಳಲ್ಲ, ಆ ಥರ ನಾನ್ ವೆಜ್ಜು ತಿನ್ನಲ್ಲ. ನಾವೇನಿದ್ರು 5 ಸ್ಟಾರ್ ಹೋಟ್ಲಲ್ಲಿ ನಾನ್ ವೆಜ್ ಎಲ್ಲ ತಿನ್ನೋದು. ನೀಟಾಗಿ ಇರ್ಬೇಕು ಮಾವ. ಡ್ರಿಂಕ್ಸ್ ಎಲ್ಲ ಫಾರಿಂದೇ ಬೇಕಾಗಿರೋದು ನಮಗೆ.
ಅದೆಲ್ಲ ನಮ್ಮೂರಾಗ ಸಿಕ್ಕಲ್ಲ ಮೋ, ಸಿಕ್ಕಲ್ಲ ನಮ್ಮೂರಾಗ.
ಅಯ್ಯೋ ಮಾವ, ಪರವಾಗಿಲ್ಲ ಬಿಡಿ, ನೀವೇನು ಟೆನ್ಷನ್ ಮಾಡ್ಕೊಂಬಿಡಿ. ನಮ್ಮ ಮಮ್ಮಿ ಇದ್ದಾರಲ್ಲ, ಮಮ್ಮಿ ಎಲ್ಲ ತೊಗೊಂಬರ್ತಾರೆ.
ಹ್ಞೂ ಸರಮ್ಮ, ಆಯಿತು. ನಿಮ್ಮ ಮಮ್ಮಿ ಕೈ ಹೇಳಿ ತರಿಸ್ಕೊ.
ಓಕೆ ಮಾವ, ಬಾಯ್. ನಾನು ರೆಸ್ಟ್ ಮಾಡಬೇಕು ಮಾವ. ಬೇಗ ರೂಮ್ಗೆ AC ಹಾಕ್ಸಿ ಮಾವ.
ಹ್ಞೂ ಸರಮ್ಮ, ಆಯಿತು, ಹಾಕ್ಸ್ತೀನಿ ಎಸಿ. ಲೇ ಜಲ್ಜಾ, ಜಲ್ಜಾ.
ಏ ಮುಂಡ ಮಗಂದೊಂದು ಸಾವು, ಜಲ್ಜಾ ಜಲ್ಜಾ ಅಂತ ಬಡ್ಕೊಂತಾ ಇರ್ತಾನೆ. ಊರೆಲ್ಲರೂ ಸಾಯ್ತಾರೆ, ಇವನ್ ಸಾವು ಬರಿಲ್ಲ. ಅದೇನೋ ಬುಗಿ ಬಿರಿ ಬಿಗ್ನಾ.
ಲೇ, ನಮ್ಮ ಸೊಸೆ ಎಲ್ಲ ಪಾರ್ಟಿ ಮಾಡ್ಕೊಂತಾರಂತೆ ತಿಂಗ್ಳ್ಕೊಂದ್ಸತಿ. ಅವಳಿಗೆ ನೀನು ಚಿಕನು ಮಟನು ಎಲ್ಲನೂ ಫ್ರೈ ಮಾಡಿಕೊಡು.
ಹಾಂ, ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ? ಹಾಂ, ಏನು ಪಾರ್ಟಿ ಅಂತೆ ಮಾಡೋದು?
ಅದೇ ಎಣ್ಣೆ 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 ಕುಡಿತಾರಲ್ಲ ಪಾರ್ಟಿ, ಅದಂತೆ.
ನಿಮ್ಮ ಅಕ್ಕ ಮುಚ್ಚ ಮೊನ್ನೆ ಹೇಳಿಲ್ಲ ನಾನು, ಎಣ್ಣೆ ತಕೊಂಬ, ಕಳ್ಳೆಕಾಯಿ ಎಣ್ಣೆ ಆಗೋಗೈತೆ, ಸಕ್ಕರೆ ಎಲ್ಲ ಆಗೋಗವೆ, ಕಾಫಿ ಪುಡಿ ಇಲ್ಲ ಅಂತ. ತತ್ತೀನಿ ತತ್ತೀನಿ ಅಂತ 3-4 ದಿವಸದಿಂದ ಹೇಳ್ತಾನೆ ಇದೆಯಾ. ಇರೋ ಎಣ್ಣೆನೇ ಅಡ್ಜಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ಹೋಗಿ ತಕೊಂಬಂದು ಕೊಡೋಗು, ಮನೆಗಿಲ್ಲ ಎಣ್ಣೆ, ಎಲ್ಲನ ಕುಡ್ಕೊಂಡ್ಲಿ, ಮಿಕ್ಕಿದ್ನ ಸಾರ್ಕಾಕಂತೀನಿ.
ಲೇ, ಆ ಎಣ್ಣೆ ಅಲ್ಲೇ.
ಏನು ತಲಕೆ ಕೊಬ್ಬರಿ ಎಣ್ಣೆ ಅಂತ? ಅದು ಇಲ್ಲ ಹೋಗು, ಅದು ಆಗೋಗಿ ಎಷ್ಟು ದಿನ ಆಗೋಯ್ತು.
ಲೇ, ಸಾರಾಯಿ ಸಾರಾಯಿ ಕುಡಿತಾರಲ್ಲ ಆ ಎಣ್ಣೆನೇ.
ಏನು ಸಾರಾಯಿ ಕುಡಿತಾಳೆ ಅಂತ ಅವಳು? ಹಾಂ.
ಹ್ಞೂ ಹ್ಞೂ, ಸಾರಾಯಿ ಕುಡಿತಾರಂತೆ ತಿಂಗ್ಳ್ಕೊಂದ್ಕಿತ. ಅದೇನೋ ಪಾರ್ಟಿ ಮಾಡ್ತಾರಂತೆ ಫ್ರೆಂಡ್ಗಳೆಲ್ಲನೂ, ಅದಕ್ಕೆ ಸಾರಾಯಿ ಎಲ್ಲ ಬೇಕಂತೆ. ಸಾರಾಯಿ ಕುಡಿಯೋವಾಗ ಚಿಕನ್ನು ಮಟನ್ನು ಎಲ್ಲ ಬೇಕಂತೆ ಅವ್ರ್ಗ, ಅದಕ್ಕೆ ಹೇಳ್ದೆ ಮಾಡಿಕೊಡು ಅಂತ.
ನಾನು ಸಾರಾಯಿ ಕುಡಿಯೋರ್ಕ ಮಟನು ಚಿಕನ್ನು ಫ್ರೈ ಮಾಡ್ಕೊಡ್ಬೇಕಾ? ಹಾಂ, ಹೆಂಗೆ ಕಾಣಿಸ್ತಾ ಇದ್ದೀನಿ ನಿನ್ ಕಣ್ಣಕ್ಕೆ ನಾನು? ಹೆಂಗೆ ಕಾಣಿಸ್ತಾ ಇದ್ದೀನಿ?
ಜಲ್ಜಾ ಜಲ್ಜಾ, ನನ್ನ ಮಾತು ಕೇಳಿ, ನನ್ನ ಮುದ್ದಿ ನಿಂತಿಯಲ್ಲ ನೀನು, ಮಾಡಿಕೊಡೆ ಪರವಾಗಿಲ್ಲ. ನೋಡೆ, 20 ಲಕ್ಷ ದುಡ್ಡು ಕೊಟ್ಟವಳೆ, ಅವಳು ಏನು ಕೇಳ್ತಾಳೆ ಅದೆಲ್ಲ ಮಾಡಿಕೊಡು. ಹಾಂ, ಇನ್ನೂ ದುಡ್ಡು ಬೇಕಂತಂದ್ರೆ ಅವ್ರ ಅಮ್ಮನ ಕೇಳಿದ್ರೆ ಇನ್ನೂ ಎತ್ಕೊಂಬತ್ತಾಳಂತೆ. ಮಾಡಿಕೊಡು ಜಲ್ಜಾ, ಪಾಪ ಎಲ್ಲನೂ ಒಕ್ಕೊಂಡ್ಲೆ.
ನಾನು ಯಾಕೆ ಮಾಡ್ಕೊಳ್ಳಿ? ನಾನು ಮಾಡ್ಕೊಡಲ್ಲ. ಇನ್ನೊಂದ್ಸತಿ ನೀನು ನನ್ನೇನ ಜಲ್ಜಾ ಅಂತ ಕೂಗಿದ್ದಿ ಅಂದರೆ ಕಟ್ಸಿ ಕಟ್ಸಿ ಚೆನ್ನಾಗಿ ಕಾಯಿಸ್ಕೊಂಬಂದು ಬಾಯಿ ಮೇಲೆ ಬರ ಎಳ್ದು ಬಿಡ್ತೀನಿ. ಮಾತಾಡಕ್ಕೆ ಕೊಡ್ತೀನಿ ಒಂದ್ಕಿತ.
ಯಾಕೆ ನನ್ನ ಮೇಲೆ ಹಿಂಗೆ ಕೋಪ ಮಾಡ್ಕೊಂಡಿದ್ಯಾ? ಹಾಂ, ನಿನ್ನ ಮಗನ ಮಾಡೋ ತಪ್ಪಕ ನನ್ನ ಮೇಲೆ ಕೋಪ ಮಾಡ್ಕೊಂತೀಯಲ್ಲ ನೀನು.
ನಮ್ಮ ಅಣ್ಣನ ಮಗಳನ್ನ ಮದುವೆ ಮಾಡ್ಕೊಂಡಿದ್ರೆ ಹೆಂಗಿರುತ್ತೋ? ಹಾಂ, ಅವ್ರನ್ನ ಕೇಳ್ದೆ ಕೇಳ್ದೆ ವರದಕ್ಷಿಣೆ ಅಷ್ಟು ಕೇಳ್ದೆ. ಯಾರನ್ನ ತಕಂತಾರೆ ಇವಾಗಿನ ಕಾಲದಾಗ ವರದಕ್ಷಿಣೆ? ಯಾರನ್ನ ತಕಂತಾರಾ? ಆ ಹೆಣ್ಣು ಸಿಕ್ಕಿದ್ರೆ ಸಾಕಪ್ಪ ಅಂತ ಕಾಯ್ತಾವ್ರೆ. ಅಂಥದ್ರೊಳಗೆ ವರದಕ್ಷಿಣೆ ಕೇಳಿದ್ದು ಕೇಳಿದ್ದೆ, ಅದು 10,000 ಅಲ್ಲ 5,000 ಲಕ್ಷಗಳು. ಈ ಅಪ್ಪನ ಮಗನ್ಕ ರಾಡ ವಾಚ್ ಅಂತೆ, ರಾಡ ವಾಚ್. ಇವಾಗ ತಂದವಳಲ್ಲ ಬಂಗಾರದ ವಾಚೆ, ಅನ್ಬೋಕ್ಸು, ನಂಗೇನಾಗಬೇಕು?
ನಿಮ್ಮ ಅಣ್ಣ 5 ಲಕ್ಷ ಕೊಡ್ತೀನಿ ಅಂದ್ಬಿಟ್ಟು 5 ಕೋಟಿ ಮಾತಾಡಿದ್ನು. ಬೇಕಾಗಿತ್ತ ಅದೆಲ್ಲ ನಮ್ಕ? ಹಾಂ, ಇವಾಗ ನೋಡು, ಏನು ಇಲ್ದ್ರೆ 20 ಲಕ್ಷ ದುಡ್ಡು ಎತ್ಕೊಂಬಂದು ನೋಡಿ ಹೆಂಗಿಕ್ಕವಳೆ. ಹೋಗಿ ನೀನು ಇಲ್ಲಿಂದ ಕಳ್ಸ್ಕೊ ಇಲ್ಲಿಂದ.
ಆ ದುಡ್ಡನ್ನ ಹಾಸ್ಕೊಂಡು ಮಲ್ಕೋ.
ಏನಪ್ಪ ದುಡ್ಡು ಸಾಕಾ ಇನ್ನೂ ಬೇಕಾ? ಏನು ಕತೆ? ಸಾಕು ಸಾಕು ಬಿಡೋದನು. ಇವಾಗ ನೋಡಿ 20 ಲಕ್ಷ ಎತ್ಕೊಂಬಂದವಳೆ. ಅವ್ರ ಅಮ್ಮನ ಫೋನ್ ಮಾಡಿದ್ರೆ ಸಾಕಂತೆ, ಇನ್ನೂ ಎತ್ಕೊಂಬತ್ತಾಳಂತೆ ದುಡ್ಡು. ಸಾಕು ಸಾಕು. ಎಲ್ಲಿ ಸಿಕ್ಕಿದ್ಲ ಈ ಹುಡುಗಿ? ಎಲ್ಲೋ ಸಿಕ್ಕಿದ್ಲು. ನಿಂಗೆ ಯಾಕಪ್ಪ? ನಿಂಗೇನು ದುಡ್ಡು ಬೇಕಾಗಿರೋದು? ನಿಂಗೆ ಕೇಳ್ದಾಗೆಲ್ಲ ಅವ್ರು ದುಡ್ಡು ತಂದ್ಕೊಡ್ತಾರೆ, ಸರಿನಾ? ಹ್ಞೂ ಹ್ಞೂ ಆಯಿತು. ಹುಡುಗಿನೂ ಚೆನ್ನಾಗವಳೆ ನೋಡು ದುಡ್ಡು.
ಧನು ಬನ್ನಿ ಒಂದು ನಿಮಿಷ.
ಏನು ವಿಷಯ ಅಂತ ಹೇಳು.
ಒಂದು ನಿಮಿಷ ಬರ್ತೀರಾ?
ಏನು ಅಂತ ಹೇಳಿದ್ನಲ್ಲ.
ನೀವು ಬರ್ತೀರೋ ಇಲ್ಲ ನಾನು ಬರ್ಬೇಕಾ?
ಏಯ್, ಏನಾಯ್ತು ಹಿಂಗೆ ಮಾತಾಡ್ತಾಳ ಹುಡುಗಿ? ಹಾಂ, ಗಂಡು ಅನ್ನೋ ಮರ್ಯಾದೆ ಇಲ್ತೀರಾ? ಏಯ್ ಯಾಕಮ್ಮ? ಹಾಂ, ನನ್ನ ಮಗನ ಮರ್ಯಾದೆ ಕೊಟ್ಟು ಮಾತಾಡೋದು ಕಲಿ ಫಸ್ಟು.
ಮಾವ, ನಾನೇನು ಸುಮ್ಮನೆ ಬಂದಿಲ್ಲ ನಿಮ್ಮ ಮನೆಗೆ, ಲಕ್ಷ ಲಕ್ಷ ತಂದಿದ್ದೀನಿ.
ಏ ಹೋಗು, ಅದೇ ನಿನ್ನ ಹೆಂಡತಿ ಕೂಗ್ತಾಳೆ, ಹೋಗು ಕೇಳೋಗು. ಏನು ಮಾಡ್ತೀಯಾ ನಿನ್ನಂತ ತಂದೆನು ಪಡ್ತೀರ ನನ್ನ ಕರ್ಮ. ಹೋಗಿ ಕೇಳ್ತೀನಿ ತಡಿಯಪ್ಪ. ಏನು ಅದು ಯಾವಪ್ಪನ ಏನು ರೋಪ್ ಆಗ್ತಾನೆ? ಹಾಂ, ಬೀಗರ್ನ ಕರ್ಕೊಂಬಂದಾನೆ ಬೀಗರ್ನ ನನ್ನ ಮೇಲೆ ಚೂ ಬಿಟ್ಟವನ. ಇವಾಗ ಮಾತಾಡಲಿ, ಅದು ಯಾರು ಮಾತಾಡ್ತಾರೋ ನೋಡ್ತೀನಿ ನಾನು. ನೋಡು, ನನ್ನ ಸೊಸೆ ಲಕ್ಷಕ್ಕೆ ಲಕ್ಷಕ್ಕೆ ಎತ್ಕೊಂಬಂದವಳು ಇವತ್ತು. ನಾಳೆ ಬೆಳಗ್ಗೆ ಕೋಟಿಗೆ ಕೋಟಿಗೆ ಎತ್ಕೊಂಬತ್ತಾಳೆ. ಯಾರೇನು ಮಾತಾಡೋದು? ಏನು ಒಂದು ರಾಡ ವಾಚ್ ಕೊಡೋಕ್ಕಾಗಲ್ಲ 1 ಲಕ್ಷ ದುಡ್ಡು ಕೊಟ್ಟು ಹೆಂಗೆ ಮಾತಾಡ್ತಾ ನೋಡು. ಥೂ, ಅವದತ್ತ ಎಲ್ಲತೆ ಗತಿ ಏನು ಗೊತ್ತಿಲ್ಲ, ಗತಿಗೆಟ್ಟವು. ಹೋಗಿ ಹೋಗಿ ನಾನು ಬುದ್ಧಿ ಇಲ್ದಿರ ಅವ್ರ ಮನೆಗೆ ಹೆಣ್ಣು ತರಕ್ಕೆ ಹೋಗಿದ್ನಲ್ಲ, ನನಗೆ ಬುದ್ಧಿ ಇಲ್ಲ.
ಊಟ ಗೀಟ ಮೆಕ್ಕತೀಯ ಇಲ್ಲ?
ಊಟನೂ ಬೇಡ ಏನೂ ಬೇಡ ನನಗೆ. ದುಡ್ಡೇ ಹೊಟ್ಟೆ ತುಂಬ ಹೋಗ್ಬಿಟ್ಟೈತೆ, ಹೋಗು. ಇನ್ನು ಊಟನೇ ತಿನ್ನಲ್ಲ ನಾನು.
ಹಂಗೆ ಮಾಡು, ಮಿಕ್ಸಿ ಜಾರ್ ಎತ್ಕ, ಅದ್ರಕ್ಕೊಂದು ಕಟ್ಟು ದುಡ್ಡು ಹಾಕು, ರೊಟ್ಟಿ ಸಕ್ಕರೆ ಹಾಕು. ಹಾಂ, ಮಿಕ್ಸಿಗೆ ಹಾಕ್ಬಿಟ್ಟು ಕುಡ್ಕೊಂಬಿಡು ಆ ದುಡ್ಡನ್ನೇ. ಊಟ ಗೀಟ ಏನು ತಿನ್ಬೇಡ, ನೀರು ಗೀರು ಏನು ಕುಡಿಬೇಡ, ಹಿಂಗೆ ಇರು.
ಲೇ ಯಾಕೆ ಯಾಕೆ ಇಷ್ಟೊಂದು ಹೊಟ್ಟೆ ಉರಿ ಬೀಳ್ತಾ ಇದೆಯಾ? ನಾನು ಖುಷಿಯಾಗಿರೋದು ನಿಂಗೆ ಇಷ್ಟ ಇಲ್ಲೇನೆ? ನೋಡೆ ಆ ದುಡ್ಡು ನೋಡೆ. ಹಾಂ, ಊಟ ತಿನ್ನಕ್ಕನೆ ಮನ್ಸು ಬರ್ತೈತೇನೆ. ಆ ದುಡ್ಡು ನೋಡೇ ನಂಗೆ ಹೊಟ್ಟೆ ತುಂಬೈತಲ್ಲೇ. ಎಂಥ ಸೊಸೆನ ಕರ್ಕೊಂಬಂದೆ ನನ್ನ ಮಗನು, ಬಂಗಾರ ಮಗನು.
ಇಷ್ಟು ದಿನದಿಂದ ಬೈತಾ ಇದ್ದೆ ನನ್ನ ಮಗನ, ಇವತ್ತೇನು?
ಅಯ್ಯೋ ನನ್ನ ಮಗನ ಇನ್ನು ಬೈತೀನ ನಾನು? ಇನ್ನೂ ಬೈಯಲ್ಲ. ನೋಡೆ ಎಷ್ಟು ದುಡ್ಡು ನೋಡೆ. ಅಯ್ಯೋ ನಂಗೆ ಹಂಗೆ ಖುಷಿಯಾಗೋಗ್ಬಿಡ್ತೈತಿ ಇವತ್ತು. ಈ ಮನೆಯೆಲ್ಲ ದಬ್ಬ ಪುಟ್ಟ ಹೊಸ ಮನೆ ಕಟ್ಸ್ಬಿಡ್ತೀನಿ, ನೋಡ್ತಾ ಇರು.
ಒಟ್ನಾಗ ಲಾಸ್ಟ್ ಲಾಸ್ಟ್ ನಿಂಗೆ ಹುಚ್ಚ ಹಿಡಿಯೋದು, ಹುಚ್ಚಿಡ್ಕೊಂಡೆ ಓಡಾಡೋದು ನೀನು. ದುಡ್ಡು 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 ಅಂತ ಸಾಯ್ತಾ ಇರ್ತೀಯಲ್ಲ, ಒಂದಲ್ಲ ಒಂದ್ ದಿವಸ ನಿಂಗೆ ಹುಚ್ಚಿಡಿತೈತೆ ನೋಡ್ತಾ ಇರು, ನಾನು ಹೇಳ್ದಂಗೆ ಆಗ್ಬೇಕು.
ಏಯ್ ಹೋಗಿ ಇಲ್ಲಿಂದ, ಹೋಗಿ ಇಲ್ಲಿಂದ.
24 ಗಂಟೆ ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತಾನೆ. ಏನೋ ಇವನ್ನೆಲ್ಲ ಎದೆ ಮೇಲೆ ಹಾಕೊಂಡು ಹೋಗೋದು ಹೋದಂಗೆ.
ಹೋಗಿ ನೀನು ದುಡ್ಡು ಹಾಕೊಂಡತ್ತೀಯ ಎದೆ ಮೇಲೆ? ಆ ಏಳು ಬಂಡಿ ಮಣ್ಣು ದಪ್ತಾರೆ ನಿನ್ನ ಮೇಲೆ. ಸೊಂಟದಾಗ ಉಡ್ದಾರ ಕೂಡ ಬಿಡಲ್ಲ, ಅದನ್ನು ಕೊಯ್ದಾಕ್ತಾರೆ. ಕೈಗಿಂದ ಉಂಗುರ ಕೂಡ ಬಿಡಲ್ಲ. ಇನ್ನ ಅದು ಯಾವಾಗ ಬುದ್ಧಿ ಬರ್ತದೋ ನಿಂಕ.
ಹೋಗಿ ಇಲ್ಲಿಂದ ಅಂತಂದರೆ ತಿರ್ಗಾ ಮಾತಾಡ್ತೀಯಾ? ಹೋಗಿ ಇಲ್ಲಿಂದ.
ಏನನ್ನ ಮಾಡ್ಕೊಂಡು ಸಾಯೋಗು. ಎಲ್ಲ ಕರ್ಮ ನನ್ನ ಕಣ್ಣಾಗ ನೋಡ್ಬೇಕಲ್ಲ, ಎತ್ತನ ಹೊರಟೋತೀನಿ.
ಒಳ್ಳೆ ಕೆಲಸ, ಹೋಗು ಹೋಗಿ, ಎತ್ತನ ಹೊಲ್ಟೋಗ್ಬಿಡು, ದೇಶಾಂತರ ಹೊಲ್ಟೋಗಿ, ನನ್ನ ಕಣ್ಣು ಕಾಣಿಸ್ಬೇಡ. ನೋಡ್ರಪ್ಪ, ನನ್ನ ಹೆಂಡ್ರಿಗೆ ಎಷ್ಟು ಹೊಟ್ಟೆ ಉರಿ, ನನಗೆ ದುಡ್ಡು ಬಂದೈತೆ ಅಂತ ಹೆಂಗೆ ಆಡ್ತಾಳೆ ನೋಡ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಪ್ಪ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.